ಊರ್ ಜನರಿಗೆ ಗೊತ್ತಾಗ್ಬಾರ್ದು ರುದ್ರ. ಒಂದ್ ವೇಳೆ ಈ ವಿಷಯ ಗೊತ್ತಾದ್ರೆ ಇಷ್ಟು ದಿನ ಕಾಪಾಡಿಕೊಂಡು ಬಂದಿರತಕ್ಕಂತ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗ್ಬಿಡುತ್ತೆ ರುದ್ರ.
ಇಲ್ರಿಯಪ್ಪ, ಇಲ್ರಿಯಪ್ಪ, ಈ ರುದ್ರ ನಿಮ್ಮ ಮನೆ ಅನ್ನ ಉಂಡನ್ರಿಯಪ್ಪ. ಸುತ್ತ 40 ಹಳ್ಳಿಗೆ ಬೇಕಾದಂತ ನನ್ನ ದನಿಗಳ ಮರ್ಯಾದೆ ಈ ರುದ್ರ ಎಂದಾದ್ರೂ ತೆಗಿತಾನೇನ್ರಿ ಅಪ್ಪ? ಇಲ್ರಿ, ಇಲ್ರಿ, ಅಂತ ಕೆಲಸ ಒಟ್ಟು ಮಾಡೋದಿಲ್ರಿ. ಆದ್ರೆ ನಿಮ್ಗೊಂದು ಮಾತ್ರಿ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ ನೋಡ್ರಿ. ನನ್ನ ಮಗಳು ಸತ್ತ ಹೋಗ್ಯಾಳ, ನನಗ ಮಗಳ ಇಲ್ಲ ಅಂತ ತಿಳ್ಕೊತೀನಿ. ಆದ್ರೆ ಸಿಟ್ಟಿನ ಬರೆದಾಗ ಕೆಟ್ಟ ನಿರ್ಧಾರ ತಗೊಂಡು ನನ್ನ ಚಿಕ್ಕ ದನಿಯರು ಶಿಕ್ಷಾ ಕೊಡ್ಬೇಡ.
ಸತ್ತಿರೋದು ನಿನ್ನ ಕರುಳ ಬಳ್ಳಿ ಕಣೋ. ಯಾಕೋ ಕಟುಕನಿಗೆ ಧಣಿ ಧಣಿ ಅಂತ ಕರಿತೀಯ? ನಿನ್ನಿಂದ ಧಣಿ ಅಂತ ಕರೆಸಿಕೊಳ್ಳೋ ಯೋಗ್ಯತೆ ಆ ದರಿದ್ರನಿಗಿಲ್ಲ. ಬೇಕಾದ್ರೆ ನಿನ್ನ ಕೈಯಲ್ಲಿ ಒಂದು ಕೊಡ್ಲಿ ಕೊಡ್ತೀನಿ, ಅವನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಡು ರುದ್ರ, ಕತ್ತರಿಸಿ ಹಾಕಿಬಿಡು. ಆದ್ರೆ ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು, ಗೊತ್ತಾಗ್ಬಾರ್ದು. ಬಿಡು, ಆ ಕಾಗದನ ಹರಿದಾಕ್ಬಿಡು.
ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು. ಕಾಗದ ಅಪಾರ, ಈ ಕಾಗದ ಹರಿದು ಹಾಕೋದು ಬ್ಯಾಡ್ರಿ. ಈ ಕಾಗದ ಹರಿದು ಹಾಕಿದ್ರ ಹರಿದು ಹೋದ ಕಾಗದ ಜೋಡಿಸಿ ಓದೋ ಜನ ಅದಾರ ಈ ಪ್ರಪಂಚದಾಗ. ಬ್ಯಾಡ್ರಿಯಪ್ಪ, ಈ ಕಾಗದ ಹರಿದು ಹಾಕೋದು ಬೇಡ, ಈ ಕಾಗದ ಸುಟ್ಟು ಹಾಕೋದು ಬೇಡ. ಈ ಕಾಗದ ವಿಷಯ ಯಾರಿಗೆ ಗೊತ್ತಾಗಬಾರ್ದಂದ್ರೆ ಈ ಕಾಗದ ನನ್ನೊಳಗೆ ಇರ್ಲಿ, ಈ ಕಾಗದ ನನ್ನ ಹತ್ರನೇ ಇರ್ಲಿ, ಈ ಕಾಗದ ನನ್ನ ಹತ್ರನೇ ಇರ್ಲಿ.
ಯಾಕೋ ಈ ಬೆಟ್ಟಪ್ಪನ ಕುಟುಂಬದ ಮೇಲೆ ಎಷ್ಟೊಂದು ಅಭಿಮಾನ ರುದ್ರ? ನೀನು ಮಾಡಿರೋ ಈ ಉಪಕಾರಕ್ಕೆ ಈ ಬೆಟ್ಟಪ್ಪನ ಮೈ ಚರ್ಮ ಸುಲಿದು ಚಪ್ಪಲಿ ಮಾಡಿಕೊಟ್ರು ಕೂಡ ಕಡಿಮೆ ಕಣೋ, ಕಡಿಮೆ. ಕೊಡ್ತೀನಿ ರುದ್ರ, ಸರಿಯಾದ ನ್ಯಾಯ ತೀರ್ಮಾನ ಕೊಟ್ಟೆ ಕೊಡ್ತೀನಿ. ಹುಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ತಿರ್ಗ ಭೂಮಿ ಚಲನೆ ನಿಂತಾಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತು ಬದಲಾಗಲ್ಲ ಅಂತ ನಾನು ತೋರಿಸ್ತೀನಿ ರುದ್ರ, ತೋರಿಸ್ತೀನಿ. ಏ ಮಾದೇವಿ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತಿಯಲ್ಲ, ನಮಗೊಬ್ಬ ಮಗ ಹುಟ್ಲಿ, ನಮ್ಮ ಸಂತಾನ ಬೆಳಗ್ಲಿ ಅಂತ. ಇಂಥ ಕಟುಕ ಮಗನಿಗೆ ಜನ್ಮ ಕೊಡ್ತೀಯ ಅಂತ ಗೊತ್ತಿದ್ರೆ ಆ ದೇವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಿದ್ದೆ, ನಿನ್ನನ್ನ ಬಂಜೆಯಾಗಿಡುವಂತ. ಇಡೀ ಊರ್ ಜನ ನಿನ್ನನ್ನ ಬಂಜೆ ಬಂಜೆ ಅಂತ ಕೂಗಿ ಕರೆದ್ರು ಈ ಬೆಟ್ಟಪ್ಪ ಸಹಿಸ್ಕೊಳ್ತಿದ್ದ ಕಣೆ. ಆದ್ರೆ ಈ ದಿವಸ ಈ ಬೆಟ್ಟಪ್ಪನ ಮಗ ಇಂಥ ಕೆಲಸ ಮಾಡಿದಾನೆ ಅಂದ್ರೆ ಈ ಬೆಟ್ಟಪ್ಪ ಬದುಕಿದ್ದು ಸತ್ತ.
ಆ ದೇವರು ನನ್ನ ಜೀವನದಲ್ಲಿ ಆಟ ಆಡ್ತಾನೆ ಅಂತ ಗೊತ್ತಿತ್ತು, ಆದ್ರೆ ಮಗನ ರೂಪದಲ್ಲಿ ಆಟ ಆಡ್ತಾನೆ ಅಂತ ಗೊತ್ತಿರ್ಲಿಲ್ಲ ಕಣೆ. ನಮ್ಮನ್ನೇ ನಂಬ್ಕೊಂಡಿರೋ ಜೀವ ಕಣೆ ಇದು. ಇದೇ ಕೈಯಲ್ಲಿ ಎತ್ತಿ ಆಡಿಸಿದ ಕೂಸು ಕಣೆ ಅಂಬಿಕಾ. ಎಷ್ಟೊಂದು ಘಾಸಿಯಾಗಿರಬೇಡ ಕಣೆ, ಕಣ್ಣೀರು ಹಾಕಬೇಡ. ಕಣ್ಣೀರು ಯಾವತ್ತಿದ್ರೂ ಯೋಗ್ಯರಾದವರಿಗೆ ಮಾತ್ರ ಇರಬೇಕು. ಅಂತ ಯೋಗ್ಯನಿಗೋಸ್ಕರ ಕಣ್ಣೀರು ಹಾಕಬೇಡ. ಮುಂದೊಂದು ದಿನ ಕಣ್ಣೀರು ಉಪಯೋಗಕ್ಕೆ ಬರುತ್ತೆ, ಆವಾಗ ಕಣ್ಣೀರು ಹಾಕುವಂತೆ. ನಡೆ, ಮುಂದಿನ ಕಾರ್ಯ ನೋಡೋಣ.
ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ದಾರಿಯಲ್ಲಿ ಕಲ್ಲು ಮುಳ್ಳು ಇದ್ರೆ ಕೂಗಮ್ಮ. ಕರುಳ ಗೆಳತಿಯಲ್ಲ ನೀ, ನನ್ನ ಉಸಿರು ದೇವಿಯು.
ದಯವಿಟ್ಟು ನೆರೆದಿರತಕ್ಕಂಥ ಪ್ರೇಕ್ಷಕ ಮಹಿಳೆಯರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನು.